ನೀವು ಟೋಲ್ ಪ್ಲಾಜಾದಲ್ಲಿ ಹೋಗುವಾಗ ಅಲ್ಲಿನ ಸ್ಕ್ಯಾನರ್ ನಿಮ್ಮ ಫಾಸ್ಟ್ಯಾಗ್ ಅನ್ನ ರೀಡ್ ಮಾಡದಿದ್ರೆ ಅಲ್ಲಿರುವ ಸಿಬ್ಬಂದಿಗಳು ಮೊದಲು ಹೇಳೋದು Fastag Read ಆಗ್ತಾ ಇಲ್ಲ, ದುಡ್ಡು ಕಟ್ಟಿ ಅಂತ. ಅಂತಹ ಸಂದರ್ಭದಲ್ಲಿ ಏನ್ ಮಾಡಬಹುದು? ಗವರ್ನಮೆಂಟ್ ರೂಲ್ಸ್ ಪ್ರಕಾರ ನಿಮ್ಮ ಫಾಸ್ಟ್ಯಾಗ್ ನಲ್ಲಿ ಹಣ ಇದ್ದು ಟೋಲ್ ಪ್ಲಾಜಾದವರ ಸ್ಕ್ಯಾನರ್ ನಿಮ್ಮ ಫಾಸ್ಟ್ಯಾಗ್ ಅನ್ನ ರೀಡ್ ಮಾಡದಿದ್ರೆ ನೀವು ಅವರಿಗೆ ಒಂದ್ ರೂಪಾಯಿ ಸಹ ಹಣ ಕೊಡೋ ಅವಶ್ಯಕತೆ ಇಲ್ಲ. ಬದಲಾಗಿ ನೀವು ಫ್ರೀಯಾಗಿ ಟೋಲ್ನ ಕ್ರಾಸ್ ಮಾಡಿ ಆ ಒಂದು ರಸ್ತೆಯಲ್ಲಿ ಮುಂದಕ್ಕೆ ಹೋಗಬಹುದು. ಅಷ್ಟಕ್ಕೆ ಟೋಲ್ ಪ್ಲಾಜಾ ಸಿಬ್ಬಂದಿಗಳು ಸುಮ್ಮನಾದ್ರೆ ಓಕೆ. ನೀವು ದುಡ್ಡು ಕಟ್ಟಲೇಬೇಕು ಅಂತ ಅವ್ರೇನಾದ್ರು ಒತ್ತಾಯಿಸಿದ್ರೆ ನೀವು ತಕ್ಷಣ toll free number one zero three ತ್ರೀಗೆ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಬಹುದು. ನ್ಯಾಷನಲ್ ಹೈವೇ ಅಥಾರಿಟಿ ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೆ. ಇನ್ನು ನ್ಯಾಷನಲ್ ಹೈವೇ ರೂಲ್ಸ್ ಪ್ರಕಾರ ಟೋಲ್ ಪ್ಲಾಜಾದಲ್ಲಿರುವ ವೇಟಿಂಗ್ ಟೈಮ್ ಹತ್ತು ಸೆಕೆಂಡ್ಗಿಂತ ಹೆಚ್ಚಾಗಿದ್ರೆ ಅಥವಾ ವೇಟಿಂಗ್ ಕ್ಯೂ ನೂರು ಮೀಟರ್ಗಿಂತಲೂ ಅಧಿಕವಾಗಿದ್ದಾಗಲೂ ಸಹ ನೀವು ಯಾವುದೇ ಟೋಲ್ ಹಣ ನೀಡದೆ ಫ್ರೀಯಾಗಿ ಹೋಗಬಹುದು. ಈ ಬಗ್ಗೆ ಗೊತ್ತಿಲ್ಲದೆ ಸಾಕಷ್ಟು ಜನ ಮೋಸ ಹೋಗ್ತಾ ಇರ್ತಾರೆ. ಪುಸ್ತಕದಲ್ಲಿರುವ ಕ್ರಮಗಳು ಜಾರಿಗೆ ಬರಬೇಕು ಅಂದ್ರೆ ನಾವು ಪ್ರಶ್ನಿಸುವಂತಾಗಬೇಕು. ಟೋಲ್ ರಸ್ತೆಯಲ್ಲಿ ಓಡಾಡುವಂತಹ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ.